ಎಲ್ಲ ಶರಣರಿಗೂ ಶರಣು ಶರಣಾರ್ಥಿ. ಇಂದು ನಾವು ಕನ್ನಡ ಸಾಹಿತ್ಯ ಲೋಕದ ಮಹಾನ್ ಕಾದಂಬರಿಕಾರ, ಚಿಂತಕ ಮತ್ತು ತಂತ್ರಜ್ಞರಾದ SL Bhyrappa ಅವರ ಸಾಹಿತ್ಯಯಾನವನ್ನು ನೆನಪಿಸಿಕೊಳ್ಳೋಣ. ಜುಲೈ 26, 1934ರಲ್ಲಿ ಜನಿಸಿದ ಭೈರಪ್ಪನವರು 2025 ಸೆಪ್ಟೆಂಬರ್ 24ರಂದು ತಮ್ಮ 94ನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದರು. ಅವರ ಬದುಕಿನ ಪಯಣವೇ ಕನ್ನಡ ಓದುಗರಿಗೆ ನೂರಾರು ಕಥೆಗಳನ್ನೇ ಉಣಬಡಿಸಿದೆ. ಭೈರಪ್ಪನವರ ಹಲವು ಕಾದಂಬರಿಗಳಲ್ಲಿ ಆವರಣ ಪರ್ವ, Gruhabhanga, ತಂತು, ವಂಶವೃಕ್ಷ, ಪಾರಿವಾಳ ಹೀಗೆ ಹತ್ತು ಹಲವಾರು ಕಾದಂಬರಿಗಳು ಜನರ ಮನಸೆಳೆದವು. ಕಾದಂಬರಿಗಳಷ್ಟೇ ಅಲ್ಲ, ತತ್ವಶಾಸ್ತ್ರಕ್ಕೂ ಭೈರಪ್ಪನವರು ಮಹತ್ವದ ಕೊಡುಗೆ ನೀಡಿದ್ದಾರೆ. ಸತ್ಯ ಮತ್ತು ಸುಂದರ, ನಿತ್ಯ ಮತ್ತು ಅನಿತ್ಯ, ಕಲೆಯ ಮೆಟ್ಟಿಲುಗಳು ಈ ಕೃತಿಗಳು ಅವರ ಆಳವಾದ ಚಿಂತನೆಯ ಸಾಕ್ಷಿಯಾಗಿದೆ. ಭೈರಪ್ಪನವರ ಹಲವಾರು ಕೃತಿಗಳು ಚಿತ್ರರೂಪದಲ್ಲಿ ಕೂಡಿಬಂದಿವೆ. ವಂಶವೃಕ್ಷ, ತಬ್ಬಲಿ ನಿನಾದ ಮಗಳು, ಮಂಡರ ಇವು ಕನ್ನಡ ಚಿತ್ರರಂಗಕ್ಕೂ ವಿಶೇಷ ಕೊಡುಗೆ ನೀಡಿವೆ. ಭೈರಪ್ಪನವರಿಗೆ ಹಲವು ಪ್ರಶಸ್ತಿಗಳು ಸಂದಿವೆ. ಆಧುನಿಕ ಭಾರತದ ಶ್ರೇಷ್ಠ ಕಾದಂಬರಿಕಾರರಲ್ಲಿ ಒಬ್ಬರು. ಸಾಹಿತ್ಯವು ಸಮಾಜದ ಕನ್ನಡಿ ಎಂದು ಜಗತ್ತೇ ಸಾರಿದರು. SL ಭೈರಪ್ಪನವರ ಸಾಹಿತ್ಯವು ಇಂದಿಗೂ ಜೀವಂತವಾಗಿದೆ. ಮುಂದಿನ ಪೀಳಿಗೆಯ ಓದುಗರಿಗೂ ದಾರಿದೀಪವಾಗಿದೆ. ಇಂತಹ ಮಹಾನ್ ಸಾಹಿತ್ಯಿಕರಿಗೆ ನಮ್ಮ ನಮನಗಳು.